ಬಾಳು ಬೆಳಗುಂದಿಯವರು ಜೀ ಕನ್ನಡದೊಳಗ ಕೊನೆಯ ತನಕ ಕಪ್ಪು ಹಿಡ್ಕೊಂಡು ಹಿಂಗ ಉತ್ತರ ಕರ್ನಾಟಕದ ಕಿರೀಟವನ್ನು ಹಿಡ್ಕೊಂಡು ಬರೋ ತನಕ ಅವ್ರಿಗೆ ನೀವೆಲ್ಲಾ ಸಪೋರ್ಟ್ ಮಾಡ್ಬೇಕು. ಮಾಡ್ತೀರಾ? ನೀವೆಲ್ಲರೂ ಮಾಡ್ಬೇಕಾಗಿದೆ ಇಷ್ಟೇ. ನೀವು ಎಸ್ ಎಂ ಎಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಅವ್ರು ಏನ್ ಟಿವಿ ಒಳಗೆ ಏನ್ ಕೇಳ್ತಿರ್ತಾರಲ್ಲ, ಐದು ಏಳು ಐದು ಏಳು ಐದಕ್ಕೆ ಸೊನ್ನೆಗೆ ವಿಶೇಷವಾಗಿ ಬಾಳು ಬೆಳಗುಂದಿ ಅವರಿಗೆ ವಿಶೇಷವಾದ ಓಟ್ ಮಾಡುವುದರ ಮೂಲಕ ಅವರಿಗೆ ಅತಿ ಹೆಚ್ಚು ಬಲ ತುಂಬ್ರಿ. ಅವ್ರು ಗೆಲ್ತಾರ, ಅದ್ರಾಗಂತೂ ಎರಡು ಮಾತಿಲ್ಲ. ಒಂದ್ ರೀತಿ ಹೆಂಗ ಗೆಲ್ಲಬೇಕಪ್ಪ ಅಂತಂದ್ರ ಬಾಳು ಬೆಳಗುಂದಿ ಅವರಿಗೆ ಮೆಸೇಜ್ಗಳು ಸಂದೇಶಗಳು ಹೆಂಗ ಹೋಗ್ಬೇಕಂದ್ರ ಅವ್ರು ಜೀ ಕನ್ನಡದವ್ರು ಹುಚ್ಚಿಡಿಬೇಕು. ಆ ತರನಾಗಿ ನೀವು ಮೆಸೇಜ್ ಮಾಡ್ಬೇಕು. ಮಾಡ್ತೀರಿ? ಸಾವಿರ ಸಾವಿರ ಜನ ಸೇರಿದಿರಿ, ಬಹಳ ಖುಷಿ ಆಗತ್ತೆ. ಇವತ್ತು ಮಿರ್ಗಿ ಗ್ರಾಮದೊಳಗ ಇಂಡಿ ತಾಲೂಕಿನ ಪ್ರೀತಿ ಯಾವಾಗ್ಲೂ ಕೂಡ ನಮಗ ಕೊಟ್ಟಿದ್ದೀರಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ, ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮೆಚ್ಚುತ್ತಿರುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿಯವರು ಇವತ್ತು ಜೀ ಕನ್ನಡದೊಳಗ ನೀವೆಲ್ಲ ನೋಡಾಕತ್ತೀರಿ. ಬಾಳು ಬೆಳಗುಂದಿಯವರ ಅಭಿಮಾನಿಗಳ ಬಲ್ಲಿ ಒಂದ್ಸಲ ಸೌಂಡ್. ಎಸ್, ಬಹಳ thank you, ಧನ್ಯವಾದಗಳು. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಇಷ್ಟೊಂದು ಜನ ನೀವೆಲ್ಲ ಇದ್ದೀರಲ್ಲ, ನಿಮ್ಮಲ್ಲಿ ಕೇಳೋದು ಇಷ್ಟೇ. ಯಾಕಂದ್ರೆ ನಮ್ಮ ಕಲಾ ತಂಡದೊಳಗೆ ನೀವೆಲ್ಲ ನೋಡ್ತಾ ಇರ್ತೀರಿ, ಬಹಳ ಪ್ರೀತಿಯಿಂದ ಅವ್ರನ್ನ ಗೌರವಿಸ್ತೀರಿ, ಬಹಳ ರೆಸ್ಪೆಕ್ಟ್ ಕೊಡ್ತೀರಿ, ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ನೀವೆಲ್ಲರೂ ಮಾಡ್ಬೇಕಾಗಿದ್ದ ಇಚ್ಛೆ, ಬಾಳು ಬೆಳಗುಂದಿಯವರು ಜೀ ಕನ್ನಡದೊಳಗ ಕೊನೆಯ ತನಕ ಕಪ್ಪು ಹಿಡ್ಕೊಂಡು ಹಿಂಗ ಉತ್ತರ ಕರ್ನಾಟಕದ ಕಿರೀಟವನ್ನು ಹಿಡ್ಕೊಂಡು ಬರೋ ತನಕ ಅವ್ರಿಗೆ ನೀವೆಲ್ಲಾ ಸಪೋರ್ಟ್ ಮಾಡ್ಬೇಕು. ಮಾಡ್ತೀರಾ? ನೀವೆಲ್ಲರೂ ಮಾಡ್ಬೇಕಾಗಿದೆ ಇಷ್ಟೇ. ನೀವು ಎಸ್ ಎಂ ಎಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಅವ್ರು ಏನ್ ಟಿವಿ ಒಳಗೆ ಏನ್ ಕೇಳ್ತಿರ್ತಾರಲ್ಲ, ಐದು ಏಳು ಐದು ಏಳು ಐದಕ್ಕೆ ಸೊನ್ನೆಗೆ ವಿಶೇಷವಾಗಿ ಬಾಳು ಬೆಳಗುಂದಿ ಅವರಿಗೆ ವಿಶೇಷವಾದ ಓಟ್ ಮಾಡುವುದರ ಮೂಲಕ ಅವರಿಗೆ ಅತಿ ಹೆಚ್ಚು ಬಲ ತುಂಬ್ರಿ. ಅವ್ರು ಗೆಲ್ತಾರ, ಅದ್ರಾಗಂತೂ ಎರಡು ಮಾತಿಲ್ಲ. ಒಂದ್ ರೀತಿ ಹೆಂಗ ಗೆಲ್ಲಬೇಕಪ್ಪ ಅಂತಂದ್ರ ಬಾಳು ಬೆಳಗುಂದಿ ಅವರಿಗೆ ಮೆಸೇಜ್ಗಳು ಸಂದೇಶಗಳು ಹೆಂಗ ಹೋಗ್ಬೇಕಂದ್ರ ಅವ್ರು ಜೀ ಕನ್ನಡದವ್ರು ಹುಚ್ಚಿಡಿಬೇಕು. ಆ ತರನಾಗಿ ನೀವು ಮೆಸೇಜ್ ಮಾಡ್ಬೇಕು. ಮಾಡ್ತೀರಿ? ಧನ್ಯವಾದಗಳು. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಪ್ರತಿಭೆ ನೀವೆಲ್ಲ ನೋಡ್ತಿರ್ತೀರಿ. ಹಾ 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 ಈ ಸದ್ಯಕ್ಕ ಅತಿ ದೊಡ್ಡ ಕಪ್ಪನ್ನ ಅತಿ ಶೀಘ್ರದೊಳಗ ಕೈಯಾಗಿ ಹಿಡ್ಕೊಳ್ತಕ್ಕಂತಹ ಲಂಕೆಯನ್ನ ಜಯಿಸಿ ಬಂದಿರತಕ್ಕಂತಹ ಉತ್ತರ ಕರ್ನಾಟಕದ ಮತ್ತೊಂದು ಪ್ರತಿಭೆ, ಹಾವೇರಿ ಜಿಲ್ಲೆಯ ಮತ್ತೊಂದು ಪ್ರತಿಭೆ ಹನುಮಂತ ಲಮಾಣಿ ಅವರಿಗೆ. ಹನುಮಂತ ಲಮಾಣಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದವ್ರನ್ನ ಯಾವತ್ತಿಗೂ ನಾವು ಬಿಟ್ಟು ಕೊಡಬಾರ್ದು. ಅದು ಯಾಕಂದ್ರ ಅದು ನಮ್ಮದು ಒಂದು ದೊಡ್ಡ ಶಕ್ತಿ. ಹೆಂಗ ಹನುಮಂತ ಲಮಾಣಿ ಅವ್ರನ್ನ ಹಂಗ ನಮ್ಮ ಬಾಳು ಬೆಳಗುಂದಿಯವ್ರನ್ನ ನೋಡೀನಿ. ಮುಂದೊಂದು ದಿವ್ಸಕ್ಕ ಇಲ್ಲಿ ನಿಂತಾರಲ್ಲ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು, ವೀರು ಅಣ್ಣಾಜಿ ಅವರು, ಹಾಗೆ ಲಕ್ಷ್ಮೀ ದೀಪ ಅವರು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಹಂಗ ನಮ್ಮ ಈ ಕಡೆ ಬಾ ನೀನು, ಈ ಕಡೆ ಜೊತೆ ಜೊತೆಯಾಗು. ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮ ಕಲಾ ತಂಡದೊಳಗ ನಿಮ್ಗೆ ಗೊತ್ತೈತಿ, ನಮ್ಮ ಗೋಪಾಲ್ ಇಂಚಿಗೇರವರು, ಸುರೇಶ್ ಇಂಚಿಗೇರವರು ಒಂದೇ ತಾಯಿ ಮಕ್ಕಳು. ಇವರಿಬ್ರು ಕೂಡ ಬಹಳ ಜನಕ್ಕೂ ಗೊತ್ತೈತಿ, ಗೊತ್ತಿಲ್ಲ. ಬಹುತೇಕ ಇವರಿಬ್ಬರೇ ಅಣ್ಣ ತಮ್ಮರು ಅಂತ ಅನ್ಕೊಳ್ಳೋದಕ್ಕಿಂತ ಇವರು ಇದ್ದಾರೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ನನ್ನನ್ನು ಒಬ್ಬನ ತಮ್ಮನ ತರ ಅಣ್ಣನ ತರ ನೋಡ್ಕೊಂಡು ಹೊಂಟಾರಲ್ಲ, ಅದೇ ನನಗೊಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಇಂಥ ಒಳ್ಳೆಯ ಅಣ್ಣ ತಮ್ಮಂದ್ರು ಒಂದ್ ರೀತಿ ಸ್ನೇಹಿತರಿದ್ದಂಗ ಅದರ. ಈ ಜಾನಪದ ಲೋಕದೊಳಗ ನಮ್ಮ ಕಲಾ ಸಿಂಚನ ಮೆಲೋಡಿ ಏನು ಹೇಳ್ತಿರಲ್ಲ, ಇಡೀ ರಾಜ್ಯದೊಳಗೆ ಏನ್ ಫೇಮಸ್ ಆಗೈತಲ್ಲ, ಆ ಫೇಮಸ್ ಆಗೋದಕ್ಕೆ ಮುಖ್ಯ ಕಾರಣೀಕರ್ತರು ಇವರಿಬ್ರು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಪ್ರಾರಂಭದಿಂದ ಹಿಡ್ಕೊಂಡು ಇಲ್ಲಿ ತನಕ ಜೊತೆಯಾಗಿ ಇದ್ದುಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕ ಬೆಳಿಲಿಕ್ಕೆ ಕಾರಣೀಕರ್ತರಾಗ್ಯಾರ. ಇವ್ರಿಗೆ ಜೋರಾದ ಚಪ್ಪಾಳೆಗಳ ಬರಲಿ ಗಟ್ಟಿಯಾಗಿ. Thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ thank you ಅಣ್ಣಾಜಿ. ಈ ವಿಡಿಯೋ ಹಣಮಕ್ಳ ಲಮಾಣಿ ಇವರಿಗೆ ಕಳಿಸ್ಕೊಡ್ತೀನಿ, ಆಮೇಲೆ ನಮ್ಮ ಬಾಳು ಬೆಳಗುಂದರಿಗೆ ಕಳಿಸ್ಕೊಡ್ತೀನಿ. ನಮ್ಮ Zee Kannadaದ ಡೈರೆಕ್ಟರ್ ಶರಣೈ ಸರ್, ಯಾಕಂದ್ರೆ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದರೆ ನಮ್ಮ Zee Kannada ವಾಹಿನಿ ಹೆಡ್ ಬಾಸ್, ಅದಕ್ಕೆ ಎಲ್ಲದಕ್ಕೆ ಹೆಡ್ ಅಂತಂದ್ರೆ ನಮ್ಮ ರಾಘವೇಂದ್ರ ಹುಣಸೂರು ಸರ್ ಮತ್ತು ನಮ್ಮ ಶರಣೈ ಸರ್ ಅವರು ನಮಗೆ ಬಹಳ ಸಪೋರ್ಟೆಡ್ ಆಗಿದ್ದರು, ಅವರಿಗೂ ಕೂಡ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಓಕೆ, thank you, ಧನ್ಯವಾದಗಳು.